ಎಲ್ರಿಗೂ ನಮಸ್ಕಾರ. ಸೊ ನಾವಿವತ್ತು ಹೋಗ್ತಾ ಇರೋ ಪ್ಲೇಸ್ ಬಂದ್ಬಿಟ್ಟು Vadanbail ಪುಣ್ಯಕ್ಷೇತ್ರ. ಸೊ ಇದಿರೋದು jog falls, ನಿಮಗೆಲ್ಲ ಗೊತ್ತಿದೆ. ಸೊ jog falls ಹತ್ರ ಒಂದು ಹತ್ತು ಕಿಲೋಮೀಟರ್ ಏನೋ ಆಗುತ್ತೆ. ಸೊ ಬನ್ನಿ ಹೋಗಿ ನೋಡ್ಕೊಂಬರೋಣ ಹೇಗಿದೆ ಅಂತೇಳಿ.
ಹರ ಹರ ಮಹಾದೇವ, ಜಯ ಆಂಜನೇಯ. ಸೊ ನಾವು ಇವತ್ತು ಹೋಗ್ತಿರೋ ಪ್ಲೇಸು Vadanbail ಪದ್ಮಾವತಿ ದೇವಸ್ಥಾನ. ಸೊ ಇದು ಪ್ರಕೃತಿಯ ಮಡಿಲಲ್ಲಿ ಹಾಗೂ ಕಾಡಿನ ಮಧ್ಯದಲ್ಲಿದೆ. Shimoga ಜಿಲ್ಲೆಯ ಸಾಗರ ತಾಲೂಕಿನ jog falls. ಸೊ ನಿಮಗೆಲ್ಲರಿಗೂ ಗೊತ್ತಿದೆ, world famous Jog falls. So ಅಲ್ಲಿಂದ ಕೇವಲ ಸುಮಾರು ಒಂದು ಹತ್ತು ಕಿಲೋಮೀಟರ್ ದೂರದಲ್ಲಿ ಅಷ್ಟೇ ಇದೆ. ಯಾರ್ಯಾರು jog ಫಾಲ್ಸ್ಗೆ ಟ್ರಿಪ್ ಮಾಡ್ತಾರೋ ಕೆಲವೊಬ್ರಿಗೆ ಮಾತ್ರ ಈ Vadanbail ಪದ್ಮಾವತಿ ದೇವಸ್ಥಾನದ ಬಗ್ಗೆನೂ ಸಹ ಅವರಿಗೆ ಗೊತ್ತಿದೆ. ಸೊ ನೀವೇನಾದರೂ jog ಫಾಲ್ಸಿಗೆ ಏನಾದರೂ ಟ್ರಿಪ್ ಹೋದರೆ ಸೊ ಈ ದೇವಸ್ಥಾನಕ್ಕೂ ಹೋಗಿ ಬನ್ನಿ. ಏನು ಜಾಸ್ತಿ ದೂರ ಇಲ್ಲ, ಓನ್ಲಿ ಟೆನ್ ಕಿಲೋಮೀಟರ್. ನೋಡಿ, ಇದೇ ದೇವಸ್ಥಾನ Vadanbail ಶ್ರೀ ಪದ್ಮಾವತಿ ಜಗನ್ಮಾತೆ ನೆಲೆಸಿರುವಂಥ ಸ್ಥಳ.
ಅಂತೂ ಇಂತೂ Vadanbailಗೆ ಬಂದ್ವಿ. ಟೆಂಪಲ್ಲು ಚೆನ್ನಾಗಿದೆ. jog ಜೋಗದಿಂದ ಒಂದು ಹತ್ತು ಕಿಲೋಮೀಟರ್ ಏನೋ ಆಗುತ್ತೆ.
ಜಗನ್ಮಾತೆ Vadanbail ಪದ್ಮಾವತಿ ದೇವಸ್ಥಾನಕ್ಕೆ ಕರ್ನಾಟಕದ ಎಲ್ಲ ಜಿಲ್ಲೆಗಳಿಂದ ಬರ್ತಾರೆ ಭಕ್ತರು. ಸೊ ಯಾಕಂದ್ರೆ ಈ ದೇವಿ ಮಹಿಮೆನೇ ಅಂಥದ್ದು. ಎಲ್ಲ ಬಂದಂಥ ಭಕ್ತರ ಕಷ್ಟಗಳನ್ನು ಆ ದೇವಿ ಹತ್ರ ಹೇಳ್ಕೊಂಡ್ರೆ ಸೊ ಆ ದೇವಿ ಆದಷ್ಟು ಬೇಗ ಅವರ ಕಷ್ಟಗಳನ್ನು ಈಡೇರಿಸ್ತಾರಂತೆ.
ಶ್ರೀ ಪದ್ಮಾವತಿ ದೇವಸ್ಥಾನ Vadanbail.
ಸೊ ಹಾಗೆ ಸೊ ನಿಮಗೆ ಇಲ್ಲಿಂದ ಒಂದು ವಿಶೇಷತೆ ಏನು ಅಂತಂದ್ರೆ, ಇಲ್ಲಿ ಬಂದಂಥ ಭಕ್ತರುಗಳು ಏನ್ ಬೇಡ್ಕೊಂತಾರೆ ಅಂದ್ರೆ, ಈ ದೇವಿ ಮಹಾ ಮಹಾಮಾತೆ ಜಗನ್ಮಾತೆ ಶ್ರೀ Vadanbail ಪದ್ಮಾವತಿ ದೇವಿ ಹತ್ರ ತಮ್ಮ ಕಷ್ಟಗಳು ಈಡೇರಿದ್ರೆ, ತಮ್ಮ ಈಡೇರಿಕೆ ನಮ್ಮ ಇಷ್ಟಗಳನ್ನು ಈಡೇರಿಸಿದ್ರೆ, ಸೊ ಹರಕೆಯ ರೂಪದಲ್ಲಿ ಬಂದಂತ ಭಕ್ತರು ಹಸಿರಿ ಹಸಿರು ಗಾಜಿನ ಬಳೆಯನ್ನು ಕೊಡ್ತಾರೆ. ಹಾಗೂ ಇಲ್ಲಿ ಮುಕ್ತಿ ನಾಗ ದೇವತೆ ಸಹ ನೆಲೆಸಿದ್ದಾರೆ. ಸೊ ಯಾರಿಗಾದ್ರೂ ನಾಗ ದ್ವೇಷ ದೋಷ ಇದ್ರೆ, ಯಾರಿಗೂ ಅವ್ರಿಗೆ ನಾಗ ಏನಾದ್ರು ಆ ತೊಂದರೆ ಇದ್ರೆ, ಸೊ ಇಲ್ಲಿ ಬಂದು ಒಂದು ನೂರ ಎಂಟು ಪ್ರದಕ್ಷಿಣೆ ಮಾಡ್ತಾರೆ ಬಂದಂತ ಭಕ್ತರುಗಳು. ಹಾಗೆ ಅವರಿಂದನೇ, ಭಕ್ತರಿಂದನೇ ಇಲ್ಲಿ ಅಭಿಷೇಕವನ್ನು ಮಾಡಿಸಲಾಗುತ್ತದೆ. ಸೊ ಇಲ್ಲೆಲ್ಲ ನೋಡಿ ಭಕ್ತರುಗಳೆಲ್ಲ ಹೇಗಿದ್ದಾರೆ. ಸೊ ಇಲ್ಲಿ ಬಂದು ಎಲ್ಲ ಅವರ ದೋಷಗಳನ್ನು ಪರಿಹಾರ ಮಾಡ್ಕೊಂತಿದ್ದಾರೆ.
ಸೊ ಇಲ್ಲಿನ ವಿಶೇಷತೆ ನಾನು ಹೇಳಿದ್ನಲ್ವಾ, ಸೊ ಇಲ್ಲಿ ಬಂದಂಥ ಭಕ್ತರು ಅವರ ಬೇಡಿಕೆಯನ್ನು ಈಡೇರಿಸಿದ್ರೆ ದೇವರಿಗೆ ಹರಿಕೆಯ ರೂಪದಲ್ಲಿ ಬಳೆ ಕೊಡ್ತಾರೆ. ಸೊ ಹಸಿರು ಗಾಜಿನ ಬಳೆ. ಸೊ ಹಾಗಾಗಿ ಈ ದೇವಿಯನ್ನು ಬಳೆ ಪದ್ಮಾವತಿ ದೇವಿ ಅಮ್ಮನವರ ಸನ್ನಿಧಿ ಅಂತಲೂ ಕರೀತಾರೆ. ಸೊ ಇದೇ ಆ ದೇವಸ್ಥಾನ ಅಲ್ಲಿ ಕಾಣ್ತಾ ಇದೆಯಲ್ಲ, ಅದೇ ದೇವಸ್ಥಾನ. ಹೋಗಿ ಬರೋಣ, ಅಲ್ಲಿಗೂ ತೋರಿಸ್ತೀನಿ. ಇದೇ ಬಳೆ ಪದ್ಮಾವತಿ ದೇವಿಯ ಮೂಲ ಸ್ಥಳ. ಸೊ ಇಲ್ಲಿ ಪದ್ಮಾವತಿ ದೇವಿ ಭಕ್ತರ ಕಷ್ಟಗಳನ್ನು ಈಡೇರಿಸಿ ಆ ಭಕ್ತರು ಅವರಿಗೆ ದೇವಿಗೆ ಹರಿಸಿದಂಥ ಹಸಿರು ಗಾಜಿನ ಬಳೆಗಳು. ಇಲ್ಲಿ ಹಾಗೂ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಬಂದಂಥ ಎಲ್ಲ ಭಕ್ತರಿಗೂ ಮೂರೊತ್ತು ಸಹ ಪ್ರಸಾದ ಸಿಗುತ್ತದೆ.
ಹ್ಮ್.